ಜನ ಏನೋ ಈ ಸತಿ ಓಟಲ್ಲಿ ಹೆಚ್ಚು ಕಮ್ಮಿ ಆಯ್ತು, ಮಿಷಿನಲ್ಲಿ ಹೆಚ್ಚು ಕಮ್ಮಿ ಆಯ್ತು, ಏನೋ ಒಂದು ನಡೆದೋಗಿದೆ. ಈಗ ನಾನೇನಾದ್ರು ಹೇಳ್ಬಿಟ್ರೆ ಪೇಪರ್ ಅದೇ ದುಡ್ಡು ಬರ್ಬಿಡ್ತಾರೆ, DK ಹಿಂಗೆ ಹೇಳ್ದ ಮೋಸ ಆಗೋಯ್ತು ಅಂತ. ಇರ್ಲಿ, ಎಲೆಕ್ಷನ್ ಜಲ್ದಿ ಬರ್ತದೆ. ಯಾವ ಎಲೆಕ್ಷನ್ ಬರ್ತದೆ ಅಂತ ನಾ ಈಗ ಚರ್ಚೆ ಮಾಡೋಕೆ ಹೋಗುದಿಲ್ಲ, ಅದೇ ಒಂದು ದೊಡ್ಡ ಇಶ್ಯೂ ಆಯ್ತದೆ. ಈಗ ಇಲ್ಲಿ MLA ಗಿರಿ ಖಾಲಿ ಇದೆ. ಇಲ್ಲಿ ಕ್ಯಾಂಡಿಡೇಟು ನಾವು ನಿಲ್ಸೋದು ಗೌಣ, ಯಾರೇ ಕ್ಯಾಂಡಿಡೇಟ್ ಆಗ್ಬೋದು, ಯಾರನ್ನೇ ನಿಲ್ಸ್ಬೋದು. ನಾನು ಟಿಕೆಟ್ ಕೊಡೋನು, ನಾನೇ ಕ್ಯಾಂಡಿಡೇಟ್, ನೀವು ನನಗೆ ಓಟ್ ಹಾಕೋದು, ನನ್ನ ಹೆಸರಲ್ಲೇ ಕ್ಯಾಂಡಿಡೇಟ್ ಹಾಕೋದು, ಇದು ನಿಮ್ಮ ತಲೆಯಲ್ಲಿ ಇರಲಿ. ನಾವು ನುಡಿದಂತೆ ನಿಮ್ಮೂರ್ಗಾಗ್ಲಿ ಈ ಕ್ಷೇತ್ರಕ್ಕೆ ಇವತ್ತು ಉದ್ಯೋಗ ಮೇಳ ಮಾಡಿದ್ದು 8,000 ಜನ ರಿಜಿಸ್ಟರ್ ಮಾಡ್ಕೊಂಡಿದ್ರು, ಬಂದಿದ್ರು ಕೆಲ್ಸಕ್ಕೋಸ್ಕರ. ಎಲ್ಲ ಊರ್ಗು ಕೇಳಿದೀವಿ ಏನೇನಾಗ್ಬೇಕು ಅಂತ. 22,000 ಜನ ಅರ್ಜಿ ಕೊಟ್ಟವ್ರೆ, 9,000 ಜನ ಸೈಟ್ ಕೊಟ್ಟವ್ರೆ. ಈಗ ಪಕ್ಕದ ಯಾವ್ದೋ ಒಂದು ಹಳ್ಳಿಲಿ 300 ಚಿಲ್ಲರೆ ಸೈಟ್ ಮಾಡ್ತಿದ್ದೀವಿ, ಸೀಬ್ನಹಳ್ಳಿಲಿ. channapatna ಟೌನ್ ಅಲ್ಲಿ ಮಾಡ್ತಾ ಇದ್ದೀವಿ. ಸುತ್ತಮುತ್ತಲು ಟೌನ್ ಅಲ್ಲಿ ಸುಮಾರು ಒಂದು 20 ಎಕರೆ, ಪಟ್ನೆಲ್ಲ 20 ಎಕರೆ, ಇನ್ನೊಂದ್ ಕಡೆ 11 ಎಕರೆ, ಹಿಂಗೆ ಇನ್ ಎಲ್ಲೆಲ್ಲಿ ಬೇಕು ಇಲ್ಲೂ ಅಷ್ಟೇ ಬೇಕಾದ್ರೆ ಹೇಳಿ ಜಮೀನು ಇಲ್ಲೂ ಖರೀದಿ ಮಾಡ್ಬಿಟ್ಟು ಇಲ್ಲೂ ಸೈಟ್ ಕೊಡ್ತೀವಿ. ಈಗ ಬಾಲಕೃಷ್ಣ ಹೇಳ್ದಂಗೆ 5,000 ಮನೆ ತಂದಿದ್ದೀವಿ. 150 ಕೋಟಿ ರೂಪಾಯಿ ಎಲ್ಲ ಪ್ರತಿ ಊರಿಗೂ ಗ್ರಾಂಟ್ಗಳು ಕೊಡ್ತಾ ಇದ್ದೀವಿ. ಇನ್ನು ಬೇರೆ ಬೇರೆ ನಮ್ಮ ನೀರಾವರಿ ಇಲಾಖೆ ದುಡ್ಡು ಕೊಡ್ತಾ ಇದೀವಿ. ಒಟ್ಟು ಹೆಚ್ಚು ಕಮ್ಮಿ ಒಂದು 500 ಕೋಟಿ ರೂಪಾಯಿ ಅಷ್ಟು ಈ ಕ್ಷೇತ್ರದ ಜನತೆಗೆ ಈಗ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ವಿ.